ವಿಜಯಕರೆ ನಂದಳಿಕೆ ಶ್ರೀಕಾಂತ ಭಟ್ರ ಅಡ್ಡ ನಂಬರ್ ತೆರ್ಲಿಗೆ. ಜಯಕರೆ ಮಿಜಾರ್ ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟರನ ಅಡ್ಡ ನಂಬರ್ ತೆರ್ಲಿಗೆ. ವಿಜಯ ಕರೆತ್ತ ವಿಜಯ ಕರೆತ್ತ ನಂದಳಿಕೆ ಶ್ರೀಕಾಂತ ಭಟ್ರ ಎರಡನೇ ನಂಬರ್ ತೆರ್ಲು. ಹನ್ನೊಂದು ತೊಂಬತ್ತ ಐದು ಹನ್ನೆರಡು ಸೊನ್ನೆ ನಾಲ್ಕು. ಭಾಗವಹಿಸೈನ ಪದಿಮೂರು ಜೊತೆ ಬಲ್ಲದ ಮಲ್ಲರ್ಲೆಡೆ ಪದಿನಾಜನೇ ವರ್ಷದ ಜಪ್ಪಿನ ಮಗರು ಜಯ ವಿಜಯ ಜೋಡುಕರೆ ಕಂಬಳಕೂಟಡೆ ಬಲ್ಲಮಲ್ಲ ವಿಭಾಗಡೆ ನಂದಳಿಕೆ ಶ್ರೀಕಾಂತ ಭಟ್ರನ ಎರಡನೇ ನಂಬರ್ ತೆರಲು ಫೈನಲ್ ಪ್ರವೇಶ ಮಲ್ದೆರೆ. ಫೈನಲ್ ಪ್ರವೇಶ ಮಲ್ದಿರ ನಂದಳಿಕೆ ಶ್ರೀಕಾಂತ ಭಟ್ರನ ಎರಡನೇ ನಂಬರ್ ತೆರಲು ಗಿಡ ಏನಾರು ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ. ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ ತೆರಲು ವಿಜಯ ಕರೆಕ್ಟ್. ತುಂಬೆ ಮುಂಡಾಜೆ ಸದಾನಂದ ಪೂಜಾರನರ್ಲು ಜಯ ಕರೆಕ್ಟ್. ಬಲ್ಲ ಬಲ್ಲರ ಸೆಮಿಫೈನಲ್ ಸಾಲೆ ಜಯ ಕರೆತ್ತ ಜಯ ಕರೆತ್ತ ತುಂಬೆ ಮುಂಡಾಜೆ ಸದಾನಂದ ಪೂಜಾರನಿರ್ಲು ಹನ್ನೆರಡು ಹದಿನೆಂಟು ಹನ್ನೆರಡು ಇಪ್ಪತ್ತ ನಾಲ್ಕು. ಭಾಗವಹಿಸೈನ ಪದಿಮೂರು ಜೊತೆ ಬಲದ ಮಲ್ಲರ್ಲೆಡೆ ಪದ್ನಾಜನೇ ವರ್ಷದ ಜಪ್ಪಿನ ಮಗರು ಜಯ ವಿಜಯ ಜೋಡುಕರೆ ಕಂಬಳ ಕೂಟಡು ಬಲದ ಮಲ್ಲ ವಿಭಾಗಡೆ ಫೈನಲ್ ಪ್ರವೇಶ ಮಲ್ದೆರೆ ತುಂಬೆ ಮುಂಡಾಜೆ ಸದಾನಂದ ಪೂಜಾರನ ಬಲದ ಮಲ್ಲಿರ್ಲೋ. ಫೈನಲ್ ಪ್ರವೇಶ ಮಲ್ದಿನ ತುಂಬೆ ಮುಂಡಾಜೆ ಸದಾನಂದ ಪೂಜಾರನ ಇರ್ಲಗಿಡ ಐನಾರು ಕಕ್ಕೆಬದ ಪೆರಂಗಾಲ್ ಕೃತಿಕ್ ಗೌಡರ್.